टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಡಲ ಮಕ್ಕಳ ಧ್ವನಿಯಾಗಿ ಟಿವಿ ನೈನ್ ತಂಡ ಆಳ ಸಮುದ್ರಕ್ಕೆ ಬಂದಿರುವಂತದ್ದು. ನಾವಿಲ್ಲಿ ಪ್ರಕಾಶಮಾನವಾದಂತ ಲೈಟ್ ಅನ್ನ ಏನು ಗಮನಿಸ್ತಾ ಇದ್ದೇವೆ, ಇದೇ ಅವೈಜ್ಞಾನಿಕ ರೀತಿಯಲ್ಲಿ ಮೀನುಗಾರಿಕೆ ನಡೀತಿರುವಂತದ್ದು. ಅಂದ್ರೆ ಇಲ್ಲಿ ಆಡು ಭಾಷೆಯಲ್ಲಿ ಇದು ಲೈಟ್ ಫಿಶಿಂಗ್ ಅಂತ ಕರೀತಾರೆ. ಸುಮಾರು ಹತ್ತು ಲೈಟ್ ಗಳನ್ನ ಬಳಸಿಕೊಂಡು ಆಳ ಸಮುದ್ರದಲ್ಲಿ ಅವೈಜ್ಞಾನಿಕ ರೀತಿಯಲ್ಲಿ ಮೀನುಗಾರಿಕೆಯನ್ನ ಮಾಡ್ತಿರುವಂತದ್ದು. ನಾವೀಗ ಏನಂದ್ರು ಕೂಡ ಹದಿನಾರು ಹದಿನಾರು ನಾಟಿಕಲ್ ಮೈಲ್ ದೂರದಲ್ಲಿದ್ದೇವೆ. ಅದು ಮೀನುಗಾರಿಕೆ ನಡೀತಿರುವಂತದ್ದು ಹದಿನೇಳು ಹದಿನೆಂಟು ನಾಟಿಕಲ್ ಮೈಲ್ ದೂರದಲ್ಲಿ. ನಾವು ಒಂದು ಗಾಳಿಯ ರಭಸದಲ್ಲಿ, ಅಂದ್ರೆ ರಕ್ಕಸ ಗಾತ್ರದ ಅಲೆಗಳ ನಡುವೆಯೂ ಕೂಡ ಟಿವಿ ನೈನ್ ತಂಡ ಈಗ ಸಮುದ್ರದ ಆಳದಲ್ಲಿರುವಂತದ್ದು, ಚಿಕ್ಕ ದೋಣಿಯಲ್ಲಿ ಸಮುದ್ರದ ಮಧ್ಯಭಾಗದಲ್ಲಿರುವಂತದ್ದು ನಾವು ಗಮನಿಸಬಹುದು. ರಕ್ಕಸ ಗಾತ್ರದ ಅಲೆಗಳಿರುವಂತದ್ದು ಮತ್ತು ಗಾಳಿಯ ರಭಸ ಕೂಡ ಜೋರಾಗಿರುವಂತದ್ದು. ಆದ್ರೆ ಆಳ ಸಮುದ್ರದಲ್ಲಿ ಏನು ಅವೈಜ್ಞಾನಿಕ ರೀತಿಯಲ್ಲಿ ಮೀನುಗಾರಿಕೆ ನಡೆಯುತ್ತೆ ಮತ್ತು ನಾಡದೋಣಿ ಮತ್ತು ಸಾಂಪ್ರದಾಯಿಕ ಮೀನುಗಾರರ ಧ್ವನಿಯಾಗಿ ಟಿವಿ ನೈನ್ ತಂಡ ಈಗ ಆಳ ಸಮುದ್ರದಲ್ಲಿ ಇರುವಂತದ್ದು ನಾವು ಗಮನಿಸಬಹುದು. ಸಾಕಷ್ಟು ಬೋಟ್ಗಳಲ್ಲಿ ಈ ರೀತಿಯ ಕೊರಿಯನ್ ಮಾದರಿಯ ಲೈಟ್ಗಳನ್ನ ಬಳಸಿಕೊಂಡು ಈ ಅವೈಜ್ಞಾನಿಕ ರೀತಿಯಲ್ಲಿ ಮೀನುಗಾರಿಕೆಯನ್ನ ಮಾಡ್ತಾರೆ. ಇದೇ ಅಂದ್ರೆ ಈ ಜಿ Udupi ಜಿಲ್ಲೆಯ ಪಕ್ಕದ ಜಿಲ್ಲೆಯಲ್ಲಿ ಮೀನುಗಾರಿಕಾ ಸಚಿವರಿರುವಂತದ್ದು, ಅವರಿಗೂ ಕೂಡ ಒಂದು ಆಳ ಸಮುದ್ರಕ್ಕೆ ಬಂದ್ರೆ ಈ ರೀತಿಯಾಗಿ ಲೈಟ್ ಫಿಶಿಂಗ್ ಏನು ಮಾಡ್ತಾರೆ ಅದು ಅವ ಅದು ದರ್ಶನವಾಗುತ್ತೆ, ಅಂದ್ರೆ ಅದು ಕಾಣ ಸಿಗುತ್ತೆ. ಆದ್ರೆ ಇಲ್ಲಿಯ ವರೆಗೂ ಕೂಡ ಮೀನುಗಾರಿಕಾ ಸಚಿವರು ಕೂಡ ಅದರ ಬಗ್ಗೆ ಗಮನ ಹರಿಸಿಲ್ಲ ಎಂಬುದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತೆ. ಮತ್ತು ಮೀನುಗಾರಿಕಾ ಇಲಾಖೆ ಏನಿದೆ ಇದರ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ಮಾಡಿದೆ ಎಂಬುದು ಕೂಡ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರುವಂತದ್ದು. ಯಾಕಂದ್ರೆ ಕೇವಲ ಅಂದ್ರೆ ಆ ಇಲ್ಲಿಯ ಮೀನುಗಾರರು ಹೇಳುವ ಪ್ರಕಾರ ಸಮುದ್ರ ತೀರ ಭಾಗದಲ್ಲಿಯೇ ಈ ರೀತಿಯಾಗಿ ಅವೈಜ್ಞಾನಿಕ ರೀತಿಯಲ್ಲಿ ಮೀನುಗಾರಿಕೆ ಮಾಡ್ತಾರೆ ಎಂಬುದು ಇಲ್ಲಿಯ ಮೀನುಗಾರರ ಆರೋಪ ಆಗಿರುವಂತದ್ದು. ಸದ್ಯ ನಾವು ಆ ಒಂದು ಮೀನುಗಾರಿಕೆ ನಡೆಯುವಂತಹ ಸ್ಥಳಕ್ಕೆ ಇನ್ನೇನು ಆ ಒಂದು ಎರಡು ನಾಟಿಕಲ್ ಮೈಲ್ ದೂರ ಸಾಗಿದ್ರೆ ಆ ಒಂದು ಸ್ಥಳಕ್ಕೆ ನಾವು ಅಲ್ಲಿ ತಲುಪ್ತೇವೆ. ಅಲ್ಲಿ ಯಾವ ರೀತಿಯಾಗಿ ಅವೈಜ್ಞಾನಿಕ ಮೀನುಗಾರಿಕಾ ಪದ್ಧತಿ ಒಂದು ನಡೆಯುತ್ತೆ, ಅಂದ್ರೆ ಮೀನುಗಾರಿಕೆ ನಡೆಯುತ್ತೆ, ಲೈಟ್ ಫಿಶಿಂಗ್ ಹಾಕಿ ಹಾಕಿ ಯಾವ ರೀತಿಯಾಗಿ ಮೀನುಗಳನ್ನ ಹಿಡಿತಾರೆ ಮತ್ತು ಅವೈಜ್ಞಾನಿಕ ಮೀನುಗಾರಿಕೆಯಿಂದ ಯಾವ ರೀತಿಯ ಸಮಸ್ಯೆ ನಾಡದೋಣಿ ಅದು ಹಾಗೆ ಮತ್ತು ಸಾಂಪ್ರದಾಯಿಕ ಮೀನುಗಾರರಿಗೆ ಯಾವ ರೀತಿಯ ಸಮಸ್ಯೆ ಆಗುತ್ತೆ ಎಂಬುದನ್ನ ಟಿವಿ ನೈನ್ ನ ಎಲ್ಲ ವೀಕ್ಷಕರಿಗೆ ಮತ್ತು ಸರ್ಕಾರಕ್ಕೆ, ಮೀನುಗಾರಿಕೆ ಮೀನುಗಾರಿಕಾ ಸಚಿವರಿಗೆ ಕೂಡ ಅಲ್ಲಿಯ ಒಂದು ನೈಜ ಚಿತ್ರಣವನ್ನು ತೋರಿಸುವಂತ ಕೆಲಸಕ್ಕೆ ಟಿವಿ ನೈನ್ ತಂಡ ಮುಂದಾಗಿರುವಂತದ್ದು.